ಎಸ್, ಹೌದು ಅಂತೆ.
ನಿಶಿ, ನೀನಿಲ್ಲಿ ಮೂವ್ ಮಾಡ್ದ?
ಅಫ್ಕೋರ್ಸ್ ಹೌದು, ತಳ್ಳಿದ್ರೆ ತಾನೇ ಮೂವ್ ಆಗೋದಿಕ್ಕೆ ಸಾಧ್ಯ. ನಾನಂತೂ ತಳ್ಳಿಲ್ಲಪ್ಪ.
ನಾನು ತಳ್ಳಿಲ್ಲ.
ಹಾಗಾದ್ರೆ ಇದು ಪಕ್ಕ ನಿಶಿದೆ ಕೆಲಸ.
ಕೇಳಿ ಇಲ್ಲಿ, ನಾನಾಗ್ ನಾನೇ ಮೂವ್ ಮಾಡ್ತಿಲ್ಲ.
ಹಾಗಾದ್ರೆ ಏನಿದ್ರ ಅರ್ಥ?
ಅಧೀರ ಇಲ್ಲೇ ಇದ್ದಾನೆ ಅಂತ ಅರ್ಥ.
ಹೌದಾ ನಿಶಿ?
ಮತ್ ಹೇಗ್ ಮೂವ್ ಆಗುತ್ತೆ? ಸರಿ, ಈಗ ಒಂದು ಕೆಲಸ ಮಾಡೋಣ, ಮತ್ತೆ ಫಸ್ಟ್ ಇಂದ ಟೆಸ್ಟ್ ಮಾಡೋಣ. ಇಡಿ ಇಡಿ. ಈಗ ಹೇಳು ಅಧೀರ, ನಾನು ಸೀರಿಯಸ್ ಆಗಿ ಕೇಳ್ತಿದ್ದೀನಿ, ನೀನು ಇಲ್ಲೇ ಇದೆಯಾ ತಾನೆ? ಹೌದು. ಹಾಗಿದ್ರೆ ಅಧೀರ ಇಲ್ಲೇ ಇರೋದು ಕನ್ಫರ್ಮ್ ಆಯ್ತು. ಅಧೀರ, ನಾನು ನಿನ್ ಜೊತೆ ಮಾತಾಡ್ಬೋದಾ? ಏನ್ ಮಾಡ್ತಿದ್ದೀರಾ? ನಿಮಗ್ ತಲೆ ಕೆಟ್ಟಿದ್ಯಾ? ಮಧ್ಯದಲ್ಲಿ ಹಾಗೆಲ್ಲ ತೆಗಿಬಾರ್ದು, ಏನಕ್ಕೆ ತೆಗೆದ್ರಿ?
ನನಗೆ ಭಯ ಆಗ್ತಿದೆ, ನಾನು ಮಾತಾಡಲ್ಲಪ್ಪ.
ಏ ಡಿಂಪಿ, ನೀನೇನು ಮಾಡೋದು ಬೇಕಾಗಿಲ್ಲ, ಸೈಲೆಂಟ್ ಆಗಿದ್ರೆ ಸಾಕು, ನಾನೇ ಎಲ್ಲಾನು ಮಾಡ್ತೀನಿ.
ಆದರೂ ಅವನ ವಾಯ್ಸ್ ಕೇಳಿಸ್ಕೊಬೇಕಲ್ವಾ?
ಇದೆಲ್ಲ ಮಾಡ್ತಿರೋದೇ ಆ ಕಾರಣಕ್ಕಲ್ವಾ?
ಇದೆಲ್ಲ ನೈಟ್ ಯಾಕೆ ಮಾಡಬೇಕು? ಡೇ ಅಲ್ಲಿ ಮಾಡ್ಬೋದಲ್ವಾ?
ನೋ, ನೈಟ್ನಲ್ಲಿ ಮಾತ್ರ ಈ ದೆವ್ವಗಳು ಸ್ಟ್ರಾಂಗ್ ಆಗಿರೋದು. ಡೇನಲ್ಲಿ ಮಾಡಿದ್ರೆ ಇವೆಲ್ಲ ವರ್ಕ್ ಆಗಲ್ಲ. ಸುಮ್ಮನೆ ಮಾತಾಡಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಅಧೀರ ಇಲ್ಲೇ ಇದ್ದಾನೆ. ಕಮಾನ್, ಕೈ ಹಿಡಿ.
Avanu Mathe Shravani, Avanu Mathe Shravani.